ನಮಸ್ಕಾರ, ಇದು Vishwambhara TV. ನಾನು ಗುರುಪ್ರಸಾದ್ ಶಾಸ್ತ್ರಿ. ಇವತ್ತು ನಮ್ಮ ಜೊತೆಗಿದ್ದಾರೆ ಶ್ರೀ ಜಗದೀಶ್ ಹೆಗಡೆ. ಇವರು ಮೂಲತಃ ಶಿರಸಿ ತಾಲೂಕಿನ ಬ್ಯಾಗದ್ದೆಯವರು. ಪ್ರಸ್ತುತ ಬೆಂಗಳೂರಿನಲ್ಲಿ ರಿಯಲ್ ಎಸ್ಟೇಟ್ ಉದ್ಯಮಿಗಳಾಗಿ ತಮ್ಮನ್ನು ಗುರುತಿಸಿಕೊಂಡಿದ್ದಾರೆ. ಜೊತೆಗೆ ವಿಪ್ರಾ ಪ್ರಾಪರ್ಟೀಸ್ ಪ್ರೈವೇಟ್ ಲಿಮಿಟೆಡ್ ಇದರ ನಿರ್ದೇಶಕರಾಗಿ ಹಾಗೂ ಪ್ರಾಪರ್ಟಿ ಕಾರ್ನರ್ ಡಾಟ್ ಇನ್ ಇದರ ಮುಖ್ಯಸ್ಥರಾಗಿದ್ದಾರೆ. ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಮಸ್ತೆ ಸರ್.
ನಮಸ್ತೆ, ಎಲ್ರಿಗೂ ನಮಸ್ಕಾರ.
ಪ್ರಿಯ ವೀಕ್ಷಕರೇ, ಈ ವಿಡಿಯೋನ ನೋಡೋದಕ್ಕೂ ಮೊದಲು ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆದರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ.
ಸರ್, ನೀವು ಆರಂಭದಲ್ಲಿ ಹೇಳಿದ್ರಿ ಮೋಸ ಹೋಗಿದ್ರ ಬಗ್ಗೆ ಹೇಳಿದ್ರಿ.
ಹೌದು,
ಈಗ ನಿಮ್ದೇ ಒಂದು ಮುಂಚೆ ಬೇರೆ ಯಾರಿಗೋ ಮಾರಾಟ ಮಾಡಿರೋ ಸೈಟ್ ಮತ್ತೆ ಪುನಃ ಮತ್ತೆ ನಿಮ್ಗೆ ಮಾರಾಟ ಮಾಡಿದ್ರ ಬಗ್ಗೆ, ಹೀಗೆ ಒಂದು ಸೈಟ್ ಅನ್ನ ಎರಡು ಜನರಿಗೆ ಮೂರು ಜನರಿಗೆ ಮಾರಾಟ ಮಾಡ್ತಾರೆ ಹೇಳಂತ ಆಯ್ತು. ಯಾವ ರೀತಿ ಮಾರಾಟ ಮಾಡ್ತಾರೆ? ಸೈಟ್ ಒಂದೇ ಆಗಿರುತ್ತೆ, ಆದ್ರೆ ಬೇರೆ ಬೇರೆಯವರಿಗೆ ಯಾವ ರೀತಿ ಮಾರಾಟ ಮಾಡಿರುತ್ತೆ ಮಾಡ್ತಾರೆ?
ಈಗ ಏನಾಗತ್ತೆ ಅಂದರೆ, ಅದೇ ಹೇಳಿದ, ಪ್ಲ್ಯಾನ್ ಅಪ್ರೂವಲ್ ಇಲ್ಲ ಅಂದರೆ ನಕ್ಷೆ ಅನುಮೋದನೆ ಇರೋದಿಲ್ಲ.
ಓಕೆ,
ಈ ಪ್ರಾಡ್ಗಳು ಡೆವಲಪ್ ಪ್ರಾಡ್ ಲ್ಯಾಂಡ್ ಓನರ್ ಆಗಲಿ ಡೆವಲಪರ್ ಯಾವ ಥರ ಮಾಡಿ ನಿಮಗೊಂದು ಟೇಬಲ್ ತೋರಿಸ್ತೇನೆ. ಆ ಟೇಬಲಲ್ಲಿ ಒಂದು ಕಡೆಯಿಂದ ಒಂದು ಎರಡು ಮೂರು ನಾಲ್ಕು ಐದು ಅಂತ ಒಂದು ಹಾಕ್ತಾರೆ, ತಿರ್ಗಾ ಇನ್ನೊಂದು ಕಡೆಯಿಂದ ಒಂದು ಎರಡು ಮೂರು ನಾಲ್ಕು ಅಂತ ಹಾಕ್ತಾರೆ. ಸೈಟ್ ಒಂದೇ ಆಗಿರುತ್ತೆ, ಎರಡು ನಂಬರಲ್ಲಿ ಬೇರೆ ಬೇರೆ ರಿಜಿಸ್ಟ್ರೇಷನ್ ಆಗಿರುತ್ತೆ. ಎನ್ ಕೆ ಎಮ್ ಎಸ್ ತೆಗೆದ್ರೆ ಎರಡೂ ಸೈಟ್ ಟ್ರಾನ್ಸಾಕ್ಷನ್ ಎಂಟ್ರಿನೂ ಬರುತ್ತೆ.
ನಮ್ಮ ವೀಕ್ಷಕರಿಗೆ ಆ ಟೇಬಲ್ ಸ್ವಲ್ಪ ತೋರಿಸಿ.
ಈ ಥರ ಟೇಬಲು ಇದು ಸೈಟು ಹೀಗೆ ನೋಡಿ, ಇಲ್ಲಿಂದ ಒಂದು ಎರಡು ಮೂರು ನಾಲ್ಕು ಐದು ಅಂತ ಒಂದು ಸೈಟ್ ನಂಬರ್ ಹಾಕಿದ್ದಾರೆ, ಆರು ಏಳು ಎಂಟು ಒಂಬತ್ತು ಹತ್ತು ಹಾಕಿದ್ದಾರೆ.
ಓಕೆ
ಇನ್ನೊಂದು ಸೈಟಲ್ಲಿ ಕೆಳಗಿಂದ ಹಾಕ್ತಾನೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ನಂಬರು. ಫಾರ್ ಎಕ್ಸಾಂಪಲ್, ಒಂದು ಸೈಟ್ ನಂಬರು ಒಬ್ಬರಿಗೆ ಒಂದು ನಂಬರ್ ಒಂದು, ಉತ್ತರಕ್ಕೆ ರಸ್ತೆ, ಪೂರ್ವಕ್ಕೆ ಸೈಟ್ ನಂಬರ್ ಎರಡು, ಪಶ್ಚಿಮಕ್ಕೆ ಸೈಟ್ ನಂಬರ್ ಪ್ರೈವೇಟ್ ಪ್ರಾಪರ್ಟಿ, ದಕ್ಷಿಣಕ್ಕೆ ಹತ್ತು ಅಂತ ಒಂದು ರಿಜಿಸ್ಟರ್ ಮಾಡಿಕೊಡ್ತಾರೆ. ಇನ್ನೊಂದರಲ್ಲಿ ಸೈಟ್ ನಂಬರ್ ಹತ್ತು, ಉತ್ತರ ಪೂರ್ವಕ್ಕೆ ಸೈಟ್ ನಂಬರ್ ಒಂಬತ್ತು, ದಕ್ಷಿಣಕ್ಕೆ ಸೈಟ್ ನಂಬರ್ ಒಂದು, ಪಶ್ಚಿಮಕ್ಕೆ ಪ್ರೈವೇಟ್ ಪ್ರಾಪರ್ಟಿ ಅಂತ ಹಾಕ್ತಾರೆ. ಎರಡು ಜನಿಗೂ ರಿಜಿಸ್ಟ್ರೇಷನ್ ಆಗುತ್ತೆ. ಎರಡು ಜನ ಆಮೇಲೆ ಒಬ್ರಿಗೊಬ್ಬರು ಯಾರಿಗೆ ಮೊದಲು ಸೇಲ್ಡ್ ಆಗಿದೆ ಅವ್ರಿಗೆ ಪ್ರಾಪರ್ಟಿ ಹೋಗುತ್ತೆ. ಕೆಲವು ಟೈಮ್ ಕಾಂಪ್ರಮೈಸ್ ಮಾಡ್ಕೋತಾರೆ, ಕೆಲವು ಟೈಮ್ ಬಹಳ ಸಮ್ ಈ ಥರ ಸಮಸ್ಯೆಗಳು ಬೆಂಗಳೂರಲ್ಲಿ ಬಹಳ ಆಗಿದೆ. ಹಾಗಾಗಿ ಆಮೇಲೆ ಯಾವುದೋ ಸರ್ವೆ ನಂಬರಲ್ಲಿ ಜಾಗ ಇರುತ್ತೆ ಇವ್ರದ್ದು, ಯಾವುದೋ ಸೈಟ್ ತೋರಿಸ್ಬಿಟ್ಟು ಯಾರಿಗೋ ಮಾರ್ಬಿಡ್ತಾರೆ. ಆ ಸೈಟು ಇರೋದೇ ಬೇರೆ ಆಗಿರುತ್ತೆ ಅವ್ರದ್ದು, ಅವ್ರು ತೋರಿಸೋದೇ ಬೇರೆ ಆಗಿರುತ್ತೆ. ಹಾಗಾಗಿ ಯಾವತ್ತು ನೀವು ಯಾವುದೇ ರೀತಿಯಾದ ಬೆಂಗಳೂರಂಥ ಶಹರದಲ್ಲಿ ಕಾ ಮಾಡಬೇಕಾದ್ರೆ ಜನ ಏನು ಮಾಡ್ತಾರೆ ಅಂದರೆ, ಬಹಳ ಜನ ನಂಬಿಕೆ ಮೇಲೆ ತಾವು ದೊಡ್ಡ ಡೆವಲಪರು ಅಥವಾ ದೊಡ್ಡ ಆಫೀಸ್ ಇದೆ, ಹೋದ ತಕ್ಷಣ ಒಳ್ಳೆ ಪ್ರೆಸೆಂಟ್ ನಾಲ್ಕು ಐದು ಜನ ಕೆಲಸದಲ್ಲಿದ್ದಾರೆ, ತುಂಬ ಚೆನ್ನಾಗಿ ಮಾತಾಡ್ತಾರೆ ಅನ್ನೋದನ್ನೆಲ್ಲ ನಂಬ್ಕೊಂಡು ತೊಗೊಳ್ಳಿಕ್ಕೆ ಹೋಗ್ಬೇಡಿ. ಒಳ್ಳೆ ಲಾಯರ್ ಹತ್ರ ನೀವು ಪ್ರಾಪರ್ಟಿ ಡಾಕ್ಯುಮೆಂಟ್ ತೋರಿಸ್ಕೊಂಡು ಸೈಟ್ ತೊಗೋಬೇಕು. ಆದರೆ ಸಮಸ್ಯೆ ಏನಾಗತ್ತಂದರೆ, ಇನ್ನೂ ಕೆಲವೊಂದು ದೊಡ್ಡ ತಪ್ಪು ಕಲ್ಪನೆ, ಬ್ಯಾಂಕ್ ಲೋನ್ ಕೊಟ್ಬಿಟ್ರೆ ಒಳ್ಳೆ ಪ್ರಾಪರ್ಟಿ ಕರೆಕ್ಟಾಗಿದೆ ಎಲ್ಲ ಡಾಕ್ಯುಮೆಂಟು, ಬ್ಯಾಂಕ್ ಲೋನ್ ಕೊಟ್ಟಿದ್ದಾರೆ, ಎಚ್ ಡಿ ಎಫ್ ಸಿ ಬ್ಯಾಂಕಲ್ಲಿ ಕೊಟ್ಟಿದ್ದಾರೆ, I C I C ಬ್ಯಾಂಕಲ್ಲಿ ಕೊಟ್ಟಿದ್ದಾರೆ, ಲೋನ್ ಆಗಿದೆ, ಕರೆಕ್ಟ್ ಆಗಿದೆ ಅನ್ನೋ ಅಂತ ಜನರಲ್ಲಿ ಒಂದು ತಪ್ಪು ಕಲ್ಪನೆ ಇದೆ. ನಾನು ಹೇಳ್ತೇನೆ, ಬ್ಯಾಂಕ್ ಲೋನಿಗೂ ಡಾಕ್ಯುಮೆಂಟಿಗೂ ನೀವು ನಂಬ್ಕೊಳಕ್ಕೆ ಹೋಗಬೇಡಿ. ಯಾಕಂದರೆ ಲಾಯರಿಗೆ ಪಾಪ ಒಂದು ಪ್ರಾಪರ್ಟಿಗೆ ಎಚ್ ಡಿ ಎಫ್ ಸಿ ಬ್ಯಾಂಕಲ್ಲಿ ಅಥವಾ ಎಸ್ ಬಿ ಐಲಿ ಮ್ಯಾಕ್ಸಿಮಮ್ ಐದು ಸಾವಿರ ರೂಪಾಯಿ ಫೀಸ್ ಕೊಡ್ತಾರೆ ಲಾಯರಿಗೆ. ಐದು ಸಾವಿರ ರೂಪಾಯಿ ಫೀಸ್ ತಗೊಂಡು ಒಂದು ಡಾಕ್ಯುಮೆಂಟು ಲ್ಯಾಂಡ್ ಲಾಯರು ನೋಡಲಿಕ್ಕೆ ಎಷ್ಟು ಮಟ್ಟಿಗೆ ಸಾಧ್ಯ ಇದೆ? ಬ್ಯಾಂಕವರು ಎಷ್ಟು ನೋಡ್ಬೋದು?
ಒಂದು ಲಾಯರ್, ಒಳ್ಳೆ ಲಾಯರ್ ಅಂದರೆ ಇವತ್ತು ಒಂದು ಕಮ್ಮಿ ಅಂದರೆ ಒಂದು ಬೆಂಗಳೂರು ಅಂತ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಒಂದು ಕೇಸ್ ಅಟೆಂಡ್ ಮಾಡಿ ಒಂದು ಇಂಜೆಕ್ಷನ್ ಸೂಟ್ ಫೈಲ್ ಮಾಡಿ ಒಂದು ಆರ್ಗ್ಯುಮೆಂಟ್ ಮಾಡಿ ಬಂದರೆ ತೊಗೋತಾರೆ. ಇದನ್ನೆಲ್ಲ ನೋಡ್ಲಿಕ್ಕೆ ಆಗೋದಿಲ್ಲ. ಯಾರೋ ಜೂನಿಯರಿಗೆ ಕೊಟ್ಟಿರ್ತಾರೆ, ಅವರು ಒಂದು ಲಿಸ್ಟ್ ಇಟ್ಕೊಂಡಿರ್ತಾರೆ, ಅದ್ರ ಪ್ರಕಾರ ಟಿಕ್ ಮಾಡ್ಕೊಂಡು ಹೋಗ್ತಾರೆ, ಲೀಗಲ್ ಪಾಸ್ ಮಾಡಿ ಕೊಡ್ತಾರೆ. ಇನ್ನು ಕೆಲವು ಕಡೆ ಏನಾಗುತ್ತೆ, ಬಿಲ್ಡರ್ಗಳು ಅಂತ ಬಿಲ್ಡರ್ ನೇಮ್ ಮೇಲೆ ಲಾಯರ್ಗಳು ಕೊಟ್ಬಿಡ್ತಾರೆ.
ಬ್ರ್ಯಾಂಡ್
ಹಾಗಾಗಿ ಆ ಲಾಯರ್ಗಳಿಗೆ ಸಾಧ್ಯ ಆದರೆ ಅವರಿಗೆ ಲಾಯರ್ಗಳನ್ನು ಕರ್ಕೊಂಡೋಗಿ ಜಾಗಕ್ಕೆ ತೋರಿಸಿ, ಈ ಜಾಗ ಆವಾಗ ಬೌಂಡ್ರಿ ಎಲ್ಲ ವೆರಿಫಿಕೇಷನ್ ಮಾಡ್ತಾರೆ. ಈಗ ಲಾಯರ್ಗಳಿಗೆ ನಾಲೆಜಿಗೆಲ್ಲ ಆಧುನಿಕವಾಗಿ ಒಂದು ಆ್ಯಪ್ಗಳೆಲ್ಲ ಬಂದಿದೆ. ಜಾಗಕ್ಕೆ ಹೋಗಿ ನಿಂತ್ಕೊಂಡ್ರೆ ಯಾವ ಸರ್ವೆ ನಂಬರು ಅನ್ನೋದು ಬರುವಂಥ ಆ್ಯಪ್ಗಳೆಲ್ಲ ಇವಾಗ ಬಂದಿದ್ದಾವೆ. ಹಾಗಾಗಿ ಸ್ಪಾಟ್ ವೆರಿಫಿಕೇಷನ್ ಮಾಡಿ ಇವರು ಕೊಟ್ಟಿರೋ ಪೇಪರ್ ಕೊಟ್ಟಿರೋ, ಈಗ ನೀವು ಡಾಕ್ಯುಮೆಂಟ್ ತೊಗೊಂಡೋಗಿ ಕೊಡ್ತೀರ ಲಾಯರಿಗೆ, ಸೈಟ್ ನೋಡಿರ್ತಾರೆ, ಕೊಟ್ಟಿರೋ ಸೈಟ್ ಡಾಕ್ಯುಮೆಂಟ್ ಅದೇ ಹೌದು ಅಂತ ಲಾಯರ್ ಹೆಂಗೆ ಐಡೆಂಟಿಫೈ ಮಾಡೋಕ್ಕಾಗುತ್ತೆ? ಫಸ್ಟ್ ಆಫ್ ಆಲ್ ಒಂದು ಪ್ರಾಪರ್ಟಿ ಐಡೆಂಟಿಫಿಕೇಷನ್ ಮಾಡೋದು ಇಂಪಾರ್ಟೆಂಟ್. ಡಾಕ್ಯುಮೆಂಟ್ ಕೊಟ್ಟ ತಕ್ಷಣ ಈ ಸೈಟ್ ಇದೇ ಹೌದಾ, ಇಲ್ಲೇ ಬರುತ್ತಾ, ಬೇರೆ ಕಡೆ ಬರುತ್ತಾ, ಇದೇ ಲೇಔಟ್ ಹೌದಾ ಅನ್ನೋದನ್ನೇ ಗೊತ್ತಾಗೋದಿಲ್ಲ. ಅವ್ರ ಆಫೀಸಲ್ಲಿ ಕೂತ್ಕೊಂಡು ಕೊಟ್ಟಿರೋ ಜೆರಾಕ್ಸ್ ಕಾಪಿ, ಬಹಳ ಟೈಮಲ್ಲಿ ಒರಿಜಿನಲ್ ಯಾರೂ ಕೊಡೋದಿಲ್ಲ ಡಾಕ್ಯುಮೆಂಟು. ಸ್ಟಾರ್ಟಿಂಗಲ್ಲಿ ಹಳೆ ಟೈಟಲ್ ಎಲ್ಲ ಜೆರಾಕ್ಸ್ ಕಾಪಿ ಕೊಡ್ತಾರೆ. ಆ ಜೆರಾಕ್ಸ್ ಕಾಪಿ ನೋಡಿದ್ರೆ ನೀವು ಏನು ಬರ್ದಿದೆ ಅನ್ನೋದು ಸರಿಯಾಗಿ ಕಾಣೋದಿಲ್ಲ.
ಗೊತ್ತಾಗಲ್ಲ.
ಆಮೇಲೆ ಲಾಯರ್ಗಳು ಯಾವುದೇ ರೀತಿಯಾದಂಥ ಬಾಧ್ಯಸ್ಥರಲ್ಲ, ಅವ್ರು ಬರೆದು ಬಿಡ್ತಾರೆ ಜೆರಾಕ್ಸ್ ಕಾಪಿ ಅಂತ ನೋಡಿ. ಲೀಗಲ್ ಒಪಿನಿಯನ್ ಕೊಡುವಾಗ ಜೆರಾಕ್ಸ್ ಕಾಪಿ ಅಂದರೆ ಬರೀತಾರೆ. ಅದು ಯಾರು ನಾವು ಲಾಯರ್ಗಳಿಗೂ ನಾವು ಬ್ಲೇಮ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ಅವ್ರು ಏನು ಕೊಟ್ಟಿರ್ತಾರೆ ಅದ್ರ ಮೇಲೆ ನೋಡ್ತಾರೆ. ಸರಿಯಾಗಿ ಡಾಕ್ಯುಮೆಂಟ್ ಒದಗಿಸೋದೇನಾಗುತ್ತೆ ಅಂದರೆ, ಈ ನಮ್ಮಂಥ experienced real estate consultant consult ಮಾಡಿದ್ರೆ ಲಾಯರ್ಗಳು ಕೇಳಿರೋಂಥ ಡಾಕ್ಯುಮೆಂಟೆಲ್ಲ ನಾವು ಕೊಡ್ತೀವಿ, ಅದು ಎಲ್ಲಿದ್ದರೂ ಹುಡುಕ ಬಂದು ಕೊಡ್ತೀವಿ. ಆ ನಾಲೆಜ್ ನಮಗಿರುತ್ತೆ, ಯಾವ ಡಾಕ್ಯುಮೆಂಟ್ ಎಲ್ಲಿ ಸಿಗುತ್ತೆ ಅಂತ. ಅವಾಗ ಏನಾಗುತ್ತೆ, ಲಾಯರಿಗೂ ತುಂಬ ಖುಷಿ ಆಗುತ್ತೆ. ಅವ್ರು ಈಸಿಯಾಗಿ ನೋಡ್ಬಿಟ್ಟು ನೀವು ತೊಗೊಬರ್ರಿ, ಇದು ತೊಗೊಬನ್ನಿ ಅಂತ ಕೇಳ್ತಾರೆ, ಒಂದು ಲಿಸ್ಟ್ ಕೊಡ್ತಾರೆ, ನಾವೆಲ್ಲ ಡಾಕ್ಯುಮೆಂಟ್ ಪ್ರೊವೈಡ್ ಮಾಡ್ತೀವಿ. ಇವರು ಬ್ರೋಕರ್ಗಳಿಗೆ ಕಮಿಷನ್ ಉಳ್ ಕನ್ಸಲ್ಟೆಂಟಿಗೆ ಕಮಿಷನ್ ಉಳಿಸೋಕ್ಕೋಸ್ಕರ ಡೈರೆಕ್ಟ್ ಹೋಗ್ತಾರೆ, ಬೈ ಪಾರ್ಟಿ ಹತ್ರ ಹೋಗ್ತಾರೆ ರೀಸೇಲ್ ಸೈಟ್ಗಳಲ್ಲಿ. ಅವರು ಡಾಕ್ಯುಮೆಂಟ್ ಕೊಡ್ತಾರೆ, ಯಾರೋ ಒಬ್ಬರು ಡಾಕ್ಯು ಪೇ ಬ್ಯಾಂಕ್ ಅವನಿಗೆ ಕೊಡ್ತಾರೆ, ಬ್ಯಾಂಕ್ ಅವನು ಲೀಗಲ್ ಪಾಸ್ ಮಾಡ್ತಾನೆ, ಲೋನ್ ಕೊಟ್ಬಿಡ್ತಾನೆ. ಐದು ವರ್ಷ ಬಿಟ್ಟು ಕೇಸ್ಗಳು ಬರ್ತದೆ, ನಾಲ್ಕು ವರ್ಷ ಬಿಟ್ಟು ಬರ್ತದೆ, ಮೂವತ್ತು ವರ್ಷ ನಲವತ್ತು ವರ್ಷ ಬಿಟ್ಟು ಕೇಸ್ಗಳು ಬರ್ತದೆ ಬೆಂಗಳೂರಲ್ಲಿ ಲೇಔಟ್ ಆಗಿರುವಂಥದ್ದು.
ಓಕೆ,
ಸೊ ಇದು ಬ್ರೋಕರೇಜ್ ಕಮಿಷನ್ ಉಳಿಸೋಕ್ಕೋಸ್ಕರ ಒಳ್ಳೆ ನಾಲೆಜಬಲ್ ಇರುವಂಥ ಬ್ರೋಕರ್ಗಳ ಹತ್ರ ಹೋಗದೇ ಇದ್ದರೆ, ಲಾಯರ್ಗಳ ಹತ್ರ ಹೋದರೂ ಲಾಯರಿಗೆ ಸರಿಯಾಗಿ ನಾವು ಒಳ್ಳೆ ಲಾಯರಿಗೆ ಕರೆಕ್ಟಾಗಿ ನಾವು ರಿಕ್ವೆಸ್ಟ್ ಮಾಡ್ಕೊಂಡು ಒಳ್ಳೆ ಫೀಸ್ ಕೊಟ್ಬಿಟ್ಟು ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ನೀವು ಈ ಥರ ಬರಬೇಕು, ರಿಜಿಸ್ಟ್ರೇಷನಿಗೆ ಬರಬೇಕು, ನೋಡಬೇಕು, ಮಾಡಬೇಕು, ಸರಿಯಾಗಿ ಮಾಡಿಕೊಡಿ ಅಂತಂದರೆ ಲಾಯರ್ಗಳು ಮಾಡಿಕೊಡ್ತಾರೆ. ಭಾಳ ಜನ ಲಾಯರ್ ಹತ್ರ ಹೋಗೋದೇ ಇಲ್ಲ. ಇನ್ನು ಕೆಲವು ಸ್ಟಾಂಪ್ ಪೇಪರ್ ಹತ್ರ ತೊಗೊಂಡು ಹೋಗ್ತಾರೆ ಪೇಪರ್ಗಳು, ಅಲ್ಲೇ ಹೋಗಿ ಡಾಕ್ಯುಮೆಂಟ್ ಹಿಂಗೆ ತೋರಿಸ್ತಾರೆ, ಒಂದು ಎರಡು ಸಾವಿರ ರೂಪಾಯಿ ಮುಗಿಸ್ಕೊಂಡು ಒಂದು ಕೋಟಿ ರೂಪಾಯಿ ಕೊಟ್ಟು ಪ್ರಾಪರ್ಟಿ ತೊಗೋತಾರೆ, ಒಂದು ಲಕ್ಷ ಫೀಸ್ ಕೊಟ್ಟು ಲೀಗಲ್ ಮಾಡಿಸ್ಕೊಳ್ಳೋದಿಲ್ಲ. ನಮ್ಮ ಜನರ ದೌರ್ಭ ದೌರ್ಭಾಗ್ಯ ಅದೇನೆ, ಅದರಲ್ಲಿ ಉಳಿಸ್ಲಿಕ್ಕೆ ನೋಡ್ತಾರೆ. ಒಂದು ಕೋಟಿ ಬ್ರೋಕರ್, ಒಂದು ಬ್ರೋಕರ್ ಒಂದು ಕೋಟಿ ರೂಪಾಯಿ ಪ್ರಾಪರ್ಟಿ ಐವತ್ತು ಲಕ್ಷ ಕೊಡಿಸಿದ್ರು ಎರಡು ಪರ್ಸೆಂಟ್ ಕಮಿಷನ್ ಕೊಡಲಿಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಎಷ್ಟೇ ಡಾಕ್ಯುಮೆಂಟ್, ಜನರ ಮೆಂಟಾಲಿಟಿ ಆಗಿದೆ ಇವತ್ತಿನ ದಿವಸ. ಹಾಗಾಗಿ ಸರಿಯಾಗಿ ಡಾಕ್ಯುಮೆಂಟ್ ಪರಿಶೀಲನೆ ಮಾಡಿಕೊಂಡು ಪ್ರಾಪರ್ಟಿ ಐಡೆಂಟಿಫಿಕೇಷನ್ ಕರೆಕ್ಟಾಗಿ ಮಾಡಬೇಕು. ಯಾವ ಪ್ರಾಪರ್ಟಿ ಉತ್ತರಕ್ಕೇನಿದೆ, ಪೂರ್ವಕ್ಕೇನಿದೆ, ಪಶ್ಚಿಮಕ್ಕೇನಿದೆ, ಸರಿಯಾಗಿ ಆ ಡಾಕ್ಯುಮೆಂಟ್ ಹೌದಾ ಅಲ್ವೋ.
ಹಾಂ, ಇನ್ನೂ ಒಂದು ಏನಂದರೆ ರೆಡಿ ಟು ರಿಜಿಸ್ಟರ್ಡ್ ಪ್ರಾಪರ್ಟಿ, ಅದನ್ನು ನಾನು ಸಜೆಸ್ಟ್ ಮಾಡ್ತೇನೆ. ರೀಸೇಲಲ್ಲಿ ರೆಡಿ ಟು ರಿಜಿಸ್ಟ್ರೇಷನ್ ಪ್ರಾಪರ್ಟಿ ತೊಗೊಳ್ಳಿ. ಇವತ್ತು ದುಡ್ಡು ಕೊಟ್ಟು ನಾಳೆ ಯಾವತ್ತೋ ಕೊಡ್ತಾರೆ, ಮೂರು ವರ್ಷ ಮೇಲೆ ಕೊಡ್ತಾರೆ, ನಾಲ್ಕು, ಯಾವ ಪ್ರಾಪರ್ಟಿನ ತೊಗೊಳ್ಲಿಕ್ಕೆ ಹೋಗಬೇಡಿ. ಯಾಕೆ ಇವತ್ತಿದ್ದವರು ನಾಳೆ ನಾವೇ ಇರ್ತೇವೆ ಅನ್ನೋದು ಗ್ಯಾರಂಟಿ ಇಲ್ಲ, ಡೆವಲಪರ್ ಇರ್ತಾನೆ ಅನ್ನೋದು ಗ್ಯಾರಂಟಿ ಇಲ್ಲ. ಬಹಳ ಟೈಮಲ್ಲಿ ಏನಾದ್ರು ಪಾಪ ಬುಕ್ಕಿಂಗ್ ಮಾಡಿದರೆ ನೋಡ್ಬೋದು, ಒಂದು ನಿಮ್ಮ ರೀಸೆಂಟಾಗಿ ಓಝೋನ್ ಅರ್ಬಾನಾ ಗ್ರೂಪ್ಸ್ ಮೂರು ಸಾವಿರ ಮೂರು ಮುನ್ನೂರು ಕೋಟಿದೊಂದು ಫ್ರಾಡ್ ಆಗಿದೆ.
ಓಕೆ,
ಇನ್ನು ವೈಟ್ ಫೀಲ್ಡಲ್ಲಿ ಒಂದು ಫ್ರಾಡ್ ಆಗಿದೆ. ಇದೇ ಥರ ಡೆವಲಪರ್ಗಳು ನಂಬಿ ದೊಡ್ಡ ದೊಡ್ಡ ಡೆವಲಪರ್ ಹೆಸರು ನಂಬಿಟ್ಟು ಲಕ್ಷಾನುಗಟ್ಟಲೆ ಕೋಟಿಗಟ್ಟಲೆ ಕಟ್ಟಿ ಪ್ರಾಪರ್ಟಿ ತೊಗೊಂಡಿರ್ತಾರೆ. ಅವರು ರಿಜಿಸ್ಟ್ರೇಷನ್ ಮಾಡಿಕೊಡೋದಿಲ್ಲ, ಇನ್ ಟೈಮಲ್ಲಿ ಪೊಸೆಷನ್ ಕೊಡೋದಿಲ್ಲ. ಈ ಥರ ಬಹಳ ಕಷ್ಟಗಳು ಅನುಭವಿಸ್ತಾರೆ. ಪಾಪ ಕಷ್ಟಪಟ್ಟು ದುಡ್ಡಿರೋ ತೊಗೊಂಡು ಹಾಕಿರ್ತಾರೆ. ಇಲ್ಲಿಂದ ನಮ್ಮ ಅದೃಷ್ಟ ಸರಿ ಇಲ್ಲ, ನಮ್ಮ ಹಣೆ ಬಾರ ಸರಿ ಇಲ್ಲ ಅಂದ್ಕೊಂಡು ಜಗಳ ಬೇಜಾರು ಮಾಡ್ಕೊಂಡು ಬರ್ತಾರೆ. ಹಾಗಾಗಿ ಒಳ್ಳೆ ಅನುಭವ ಇರುವಂಥ ಯಾರು ಬ್ರೋಕರ್ಗಳು ನೀವು ಕನ್ಸಲ್ಟ್ ಮಾಡಿದ್ರೆ ಅವರು ನಿಮಗೆ ಬೇಕಾದಂಥ ನಿಮ್ಗೆ ಸೂಟೇಬಲ್ ಆಗುವಂಥ ಪ್ರಾಪರ್ಟಿ ಹುಡುಕೊಡ್ತಾರೆ. ಸರಿಯಾಗಿ ಡಾಕ್ಯುಮೆಂಟ್ ಏನೇನು ಬೇಕು ಒದಗಿಸ್ಕೊಡ್ತಾರೆ. ಯಾಕೆ ಲಾಯರಿಗೆಲ್ಲ ಆಫೀಸಿಗೆ ಹೋಗಿ ಡಾಕ್ಯುಮೆಂಟ್ ತೆಗಿಸ್ಲಿಕ್ಕೆ ಅದು ಕೆಲವು ಲಾಯರ್ಗಳಿಗೆ ಎಲ್ಲಿ ತೆಗಿಸ್ಬೇಕು ಅನ್ನೋದು ಕೆಲವು ಗೊತ್ತಿರೋದಿಲ್ಲ. ಯಾಕಂದರೆ ಅವರು ಎಕ್ಸ್ಪರ್ಟ್ಸ್ ಇನ್ ಕೋರ್ಟ್ ಮ್ಯಾಟ್ರು. ಇದಕ್ಕೆಲ್ಲ ಆಫೀಸ್ ಕಚೇರಿಗೆಲ್ಲ ಬರೋಷ್ಟು ಟೈಮ್ ಇರೋದಿಲ್ಲ ಅವರಿಗೆ, ಎಲ್ಲ ಹೋಗಿ ಡಾಕ್ಯುಮೆಂಟ್. ಹಾಗಾಗಿ ಅವರು ನಮ್ಮ ಡಿಪೆಂಡ್ ಆಗ್ತಾರೆ, ನೀವು ತೆಗೆಸ್ಕೊಡಿ ಮಾಡಿಕೊಡಿ ಅಂತ. ಆವಾಗ ನಮಗೆಲ್ಲ ಗೊತ್ತಿರೋದ್ರಿಂದ ಸರಿಯಾಗಿ ಒಂದು ಕಾಗದ ಪತ್ರನ ಒದಗಿಸ್ಕೊಡ್ತೀವಿ. ಆ ರೀತಿ ಮಾಡ್ಕೊಂಡು ತೊಗೊಳ್ಳೋದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.
ಎಷ್ಟೋ ಬಾರಿ ನಾವು ನೋಡ್ತಾ ಇರ್ತೀವಿ, ಮೋಸ ಹೋಗಿ ಪ್ರಾಣ ಕಳ್ಕೊಂಡವರು ಇರ್ತಾರೆ.
ಖಂಡಿತ.
ಇಪ್ಪತ್ತು ವರ್ಷ ಮೂವತ್ತು ವರ್ಷ ದುಡಿದ ಹಣವನ್ನ ಕರಿ ಯಾವ್ದೋ ಜಮೀನ್ ಖರೀದಿ ಮಾಡ್ತಾರೆ, ನೋಡತಕ್ಕ ಅವ್ರ ಅವ್ರ ಹೆಸರಿಗೆ ಆಗಲ್ಲ.
ಹೌದು ಹೌದು, ಖಂಡಿತ.
ಅಲ್ಟಿಮೇಟ್ಲಿ ಏನಾಗುತ್ತೆ, ಸಾಲ ಮಾಡಿರ್ತಾರೆ, ಆಮೇಲೆ ಸಾವಿಗೆ ನೇಣು ಹಾಕೊಳ್ಳೋದು, ವಿಷ ಕುಡಿಯೋದು ಅಂತ ಮಾಡ್ತಾರೆ.
ಹೌದು ಹೌದೌದು ಹೌದು ಹೌದು.
ಈಗ ಕೆಲವು ಬೆಂಗಳೂರಲ್ಲಿ ಸೈಟ್ಗಳಿಗೆ e ಖಾತಾ ಮಾಡಿಸ್ಬೇಕು ಅಂತಾರಲ್ಲ, ಈ e ಖಾತಾ ಅಂದ್ರೆ ಏನು, ಅದ್ರ ಜೊತೆಗೆ ಆ e ಖಾತಾ ಮಾಡಿಸ್ಬೇಕು ಹೇಳಿದ್ರೆ ಯಾವ್ಯಾವ ರೀತಿ ಡಾಕ್ಯುಮೆಂಟ್ಗಳು ಬೇಕಾಗತ್ತೆ?
ಹ್ಞೂ ಈಗ ಸಾಮಾನ್ಯವಾಗಿ ಎಲ್ಲ ಮೊದಲು R D P R, rural development and Panchayat Raj department ಅಂತೇಳಿ, ಈಗ ನಾನು B M R D A Baiyappa ಅಂತ ಹೇಳಲ್ಲ, ಅಲ್ಲಿ ಮಾತ್ರ ಈ ಸ್ವತ್ತು ಅಂತ ಮಾಡಿದರು.
ಓಕೆ,
ಸಿಟಿ ಲಿಮಿಟ್ಸಲ್ಲಿ ಬಿ ಬಿ ಎಂ ಪಿ ಲಿಮಿಟ್ಸಲ್ಲಿ ಈ ಖಾತೆ ಇಂಟ್ರೊಡ್ಯೂಸ್ ಮಾಡಿರಲಿಲ್ಲ. ಇದೇ ಥರ ಒಂದೇ ಜನರಿಗೆ ಎರಡೆರಡು ರಿಜಿಸ್ಟ್ರೇಷನ್ ಆಗುವಂಥದ್ದು ಈ ಥರ ಎಲ್ಲ ಅವ್ಯವಹಾರ ಆಗ್ತಾ ಇದೆ ಅಂತೇಳಿ ಗೌರ್ಮೆಂಟ್ ಅವ್ರು ಈ ಖಾತಾ ಮಾಡಬೇಕು ಅಂತ ಮಾಡಿದ್ದಾರೆ. ಅದಕ್ಕೆ ಕರೆಕ್ಟಾಗಿ ಈ ಖಾತಾ ಮಾಡಬೇಕು ಅಂದರೆ ಅವರು ಸೇಲ್ ಡೀಡ್ ತಗೋಬೇಕು, ಆಮೇಲೆ ಹಳೇದು ಟ್ಯಾಕ್ಸ್ ರಿಸೀಟಿ ಕೊಡಬೇಕು, ಆ ವ್ಯಕ್ತಿಯ ಆಧಾರ್ ಕಾರ್ಡ್ ಕೊಡಬೇಕು, ಪಾಸ್ಪೋರ್ಟ್ ಸೈಜ್ ಫೋಟೋ ಕೊಡಬೇಕು, ಸೈಟ್ ಫೋಟೋ ಕೊಡಬೇಕು, ಮನೆ ಇದ್ದರೆ ಎಲೆಕ್ಟ್ರಿಕಲ್ ಬಿಲ್ ಕೊಡಬೇಕು, ಪ್ಲ್ಯಾನ್ ಕೊಡಬೇಕು. ಈ ಥರ ಎಲ್ಲ ಡಾಕ್ಯುಮೆಂಟ್ ಆ ಸೈಟ್ಗೆ ಸಂಬಂಧಪಟ್ಟಂಥ ಡಾಕ್ಯುಮೆಂಟು ಇವಾಗ ಸಕಾಲ ಅಂತ ಮಾಡಿದ್ದಾರೆ, ಸೇವಾ ಸಿಂಧು ಪೋರ್ಟಲ್ ಅಂತ ಅಲ್ಲಿ ಅಪ್ಲೈ ಮಾಡಿದ್ರೆ ಅಪ್ಲೈ ಮಾಡಿದ ತಕ್ಷಣ ಏನು ಬರೋದಿಲ್ಲ, ಸರ್ಕಾರಿ ಕಚೇರಿಗೆ ಹೋಗಬೇಕು, ಅಲ್ಲಿ ಯಾರನ್ನ ಹಿಡಿಬೇಕು ಅದನ್ನು ಹಿಡಿದುಬಿಟ್ಟು ಕೆಲಸ ಮಾಡಿಸ್ಕೊಂಡು ಬರಬೇಕು.
ಅಲ್ಲಿ ಅಪ್ಲೈ ಮಾಡೋದು ಒಂದು ಪ್ರೊಸೀಜರ್.
ಆವಾಗ ಏನಾಗುತ್ತೆ, ಪಿ ಐ ಡಿ ನಂಬರ್ ಅಂತ ಬರುತ್ತೆ. ಕಾವೇರಿ ಆನ್ಲೈನಲ್ಲಿ ನೀವು ಹೋಗಿ ಹೊಡೆದ್ರೆ, ಪ್ರಾಪರ್ಟಿ ಐಡೆಂಟಿಫಿಕೇಷನ್ ನಂಬರ್ ಹೊಡೆದ್ರೆ ಆ ಓನರ್ ಅವ್ರ ಸಂಬಂಧಪಟ್ಟಂಥ ಅಡ್ರೆಸ್ಸು, ಪಾನ್ ನಂಬರ್ ಎಲ್ಲ ಡಿಸ್ಪ್ಲೇ ಬರುತ್ತೆ, ಅದು ಬರಬೇಕು. ಆಮೇಲೆ ಒಂದು ಸಲ ಈ ಖಾತಾ ಮಾಡಿದ ಅಡ್ವಾಂಟೇಜ್ ಏನಂದರೆ, ಒಂದು ಸಲ ಒಂದು ಪ್ರಾಪರ್ಟಿ ರಿಜಿಸ್ಟ್ರೇಷನ್ ಆದರೆ ಅದಕ್ಕೆ ಮೂವತ್ತು ದಿನ ಆಟೋಮೆಟಿಕ್ಕಾಗಿ ಲಾಕ್ ಆಗುತ್ತೆ, ಬೇರೆಯವರಿಗೆ ಮಾರ್ಲಿಕ್ಕೆ ಬರೋದಿಲ್ಲ ಈ ಖಾತಾ ಇರೋ ಪ್ರಾಪರ್ಟಿ. ಅದನ್ನು ಮ್ಯುಟೇಷನ್ ಚೇಂಜ್ ಮಾಡಿಸ್ಕೊಂಡು ಪಂಚಾಯತ್ಗೂ ಅಥವಾ ಬಿ ಬಿ ಎಂ ಪಿ ಹೋಗಿ ಬೇರೆಯವ್ರ ಹೆಸರಿಗೆ ಖಾತಾ ಆದಮೇಲೆ ಅದನ್ನು ಮಾರ್ಲಿಕ್ಕೆ ಮಾರಲಿಕ್ಕೆ ರಿಜಿಸ್ಟ್ರೇಷನ್ ಮಾಡಲಿಕ್ಕೆ ಸಾಧ್ಯತೆ. ಅಲ್ಲಿವರೆಗೆ ಕಂಪ್ಯೂಟರ್ ಲಾಕ್ ಆಗುತ್ತೆ. ಆ ಥರ ಈಗ ಈಗ ಒಳ್ಳೆಯ ಸಿಸ್ಟಮ್ಗಳು ಮಾಡ್ತಾ ಇದ್ದಾರೆ. ಹಾಗಾಗಿ ಆ ಥರ ಮಾಡಿಸ್ಕೋಬೇಕು ಎಲ್ಲರೂ, ಯಾರ್ಯಾರು ಪ್ರಾಪರ್ಟಿ ಇದೆಯೋ ಅವರೆಲ್ಲ ಆ ಈ ಖಾತಾ ಮಾಡಿಸ್ಕೋಬೇಕು.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.